Hi, hello, welcome back to the channel. So ಇವಾಗ ನಾನು ಬೆಳಗ್ಗೆ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಹೊರಗಡೆ ಎಲ್ಲಿ ಅಂತಂದರೆ ನಮ್ಮ ಮಾಮನ ಮನೆಗೆ. ಅಂದರೆ ಗಣೇಶ್ ಅವರು ಕೂಡಿಸ್ತಾರಲ್ವ ಗ ಇದು ಗಣಪತಿನ. ಸೊ ಹಾಗಾಗಿ ಅವರು ಆ್ಯಕ್ಚುಲಿ ಆ ದಿನಾನೇ ಕರೆದಿದ್ರು, ಗಣಪತಿ ದಿನ, ಗಣಪತಿ ಫೆಸ್ಟಿವಲ್ ದಿನ. ಆದರೆ ನಮಗೆ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ತುಂಬಾ ದೂರ ಇಲ್ಲಿಂದ. ಆಲ್ಮೋಸ್ಟ್ ನಮಗೆ ಒನ್ ಆ್ಯಂಡ್ ಹಾಫ್ ಅವರ್ ಆಗುತ್ತೆ ಹೋಗೋದಕ್ಕೆ. ಹಾಗಾಗಿ ಹೋಗಿ ಮತ್ತೆ ನೆಕ್ಸ್ಟ್ ಡೇ ಇವ್ರಿಗೆ ಆಫೀಸ್ ಇತ್ತು, ಹಾಗಾಗಿ ಆಗಲಿಲ್ಲ ಹೋಗೋದಕ್ಕೆ. ಸೊ ಇವಾಗ ಸ್ಯಾಟರ್ಡೆ ಇವತ್ತು. ಸೊ ಸ್ಯಾಟರ್ಡೆ ಹೋಗಿ ದರ್ಶನ ಪಡೆದು ಮತ್ತು ಹೇಗೋ Sunday, next day Sunday, so late ಆದರೆ ಅಲ್ಲೇ ಉಳ್ಕೊಂಡು ನೆಕ್ಸ್ಟ್ ಡೇ ಬರೋದಂತ ಪ್ಲ್ಯಾನ್ ಇದೆ. ಸೊ ಬನ್ನಿ ಹಾಗಾದರೆ ನೋಡೋಣ ಅವ್ರಿಗೆ ಮನೆ ಗಣಪತಿ ಹೇಗಿದೆ ಅಂತ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ನೋಡಿದ್ದೀನಿ ಫೋಟೋಸ್ ಎಲ್ಲ. ಸೊ ಬನ್ನಿ ಹಾಗಾದರೆ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನೋಡೋಣ.
Mama.
कितने ये प्राइसेस एक एक का?
प्राईस त्याची अकराशे रुपये प्राईज आहे त्याची, पण डिस्काउंट करून नाईन थर्टी फाईव्हला बसेल.
अच्छा, ओके. स्टफिंग काय असणार?
ಸೊ ಈಗ ಮಾಮನ ಮನೆಗೆ ಹೋಗ್ತಾ ಇದ್ದೀವಲ್ಲ, ಸೊ ಹಾಗಾಗಿ ಸ್ವೀಟ್ಸ್ ತೊಗೊಂಡು ಹೋಗಬೇಕು ಅಂತ ಬೇಕ್ರಿಗೆ ಬಂದಿದ್ದೆ. ಇಲ್ಲಿ ಹತ್ತಿರದಲ್ಲೇ ಚೆನ್ನಾಗಿ ಬೇಕ್ರೀಸ್ ಇದೆ ಮನೆ ಹತ್ರನೇ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮೋದಕಾಸ್ ಎಲ್ಲ ಇಟ್ಟಿದ್ದಾರೆ. ಇದೆಲ್ಲ ರಿಯಲ್ ಮೋದಕನೇ. ಅಂದರೆ ಈಗ ಪೆಂಡಾಲ್ಸಲ್ಲೆಲ್ಲ ದೊಡ್ಡ ದೊಡ್ಡ ಗಣಪತಿ ಇರ್ತಾರಲ್ಲ, ಸೊ ಅಲ್ಲಿ ಇಡ್ತಾರಂತೆ ಈ ಮೋದಕ. ಮತ್ತು ನೋಡಿ ಎಷ್ಟು ವೆರೈಟೀಸ್ ಆಫ್ ಮೋದಕ ಇದೆ. ಸ್ಟಫಿಂಗ್ ಕೂಡ ಹಾಗೆ ಇತ್ತು, ತುಂಬ ಬ್ಯೂಟಿಫುಲ್ ಅನ್ನಿಸ್ತಾ ಇತ್ತು. ಈಗ ಸ್ವೀಟ್ಸ್ ತೊಗೊಂಡು ಮತ್ತು ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಮ್ಮ ಮಾಮನ ಮನೆ ಇರೋದು ತುಂಬ ದೂರ ಆಗುತ್ತೆ, ಒಂದು ಟೂ ಅವರ್ಸ್ ಆಗುತ್ತೆ ನಮ್ಮ ಮನೆಯಿಂದ. ಹಾಗಾಗಿ ಟ್ರೈನ್ ಅಥವಾ ಈ ಥರ ಪ್ರೈವೇಟ್ ಕಾರಲ್ಲಿ ಹೋದ್ರೇ ಬೆಟರು. ಸೊ ಬಸ್ಸಸ್ ಎಲ್ಲ ಅಲ್ಲೆಲ್ಲ ಅವೈಲಬಿಲಿಟಿ ಇದೆ ಹೋಗೋದಕ್ಕೆ, ಟ್ರಾನ್ಸ್ಪೋರ್ಟೇಷನ್, ಆದರೆ ತುಂಬಾ ತುಂಬಾ ಲೇಟ್ ಆಗುತ್ತೆ. ಮತ್ತು ನಾವು ಆ್ಯಕ್ಚುಲಿ ಬಿಟ್ಟಿದ್ದು ಒಂದು ಗಂಟೆಗೆ, ಆಲ್ಮೋಸ್ಟ್ ಒಂದು ಗಂಟೆ ಅಂದ್ಕೊಳ್ತೀನಿ ಮಧ್ಯಾಹ್ನ. ಯಾಕಂದರೆ ಇವರು ಟ್ರಾವೆಲ್ ಮಾಡ್ತಾಯಿದ್ರು, ನಿನ್ನೆನೇ ಬಂದರು ಬಾಂಬೆಗೆ. ಹಾಗೆ ಸ್ವಲ್ಪ ಎಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಬಿಡೋದು ಲೇಟಾಯಿತು. ಮತ್ತು ಈ ವ್ಲಾಗ್ ತುಂಬಾ ಲೇಟಾಗಿ ಅಪ್ಲೋಡ್ ಮಾಡಿದ್ದೀನಿ, ಯಾಕಂದರೆ ತುಂಬಾ ಬ್ಯುಸಿಯಾಗಿಬಿಟ್ಟೆ ಆಮೇಲೆ. ಸೊ ಹಾಗಾಗಿ ಸೊ ನೀವೆಲ್ಲ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ತಾಯಿದೆ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡ್ಕೊಳ್ಳಿ. ಮತ್ತು ವಿತೌಟ್ ಸಬ್ಸ್ಕ್ರೈಬಿಂಗ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಂಬೆಯಲ್ಲಿ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಹೋಗ್ಬೇಕಂತಂದರೆ ತುಂಬಾ ಕಷ್ಟ. ಮೋಡ್ ಆಫ್ ಟ್ರಾನ್ಸ್ಪೋರ್ಟೇಷನ್ ಅಂತಂದರೆ ನಮಗೆ ಟ್ರೈನ್ ಅಥವಾ ಈ ಥರ ಪ್ರೈವೇಟ್ ಕಾರೇ ಬೆಸ್ಟ್ ಅನಿಸುತ್ತೆ. ನಾವು ಯೂಶ್ವಲಿ ಈಗ ಪ್ರ ಕಾರ್ ಇರೋದ್ರಿಂದ ಕಾರಿಂದನೇ ನಾವು ಅಡ್ಡಾಡ್ತೀವಿ. ಟ್ರೈನ್ಸ್ ಮತ್ತೆಲ್ಲ ತುಂಬಾ ಲೇಟ್ ಆಗುತ್ತೆ, ತುಂಬ ರಶ್ ಇರುತ್ತೆ. ಸೊ ಈಗ ನಾವು ರೀಚ್ ಆದ್ವಿ, ಆಲ್ಮೋಸ್ಟ್ ನಮಗೆ ಟೂ ಅವರ್ಸ್ ಆಯಿತು. ಸೊ ಇವ್ರದ್ದಿರೋದು ಸ್ವಂತ ಮನೆ ಬಾಂಬೆಯಲ್ಲಿ. ಸೊ ಲೊಕ್ಯಾಲಿಟಿನೂ ಚೆನ್ನಾಗಿದೆ, ಮತ್ತು ತುಂಬಾ ಅಂದರೆ ಏರಿಯಾ ತುಂಬ ಚೆನ್ನಾಗಿದೆ, ಸ್ಪೇಷಿಯಸ್ ಅನಿಸುತ್ತೆ. ಸೊ ಫೈನಲಿ ರೀಚ್ ಆದ್ವಿ. ಸೊ ಈಗ ಪಾರ್ಕ್ ಕಾರ್ ಪಾರ್ಕ್ ಮಾಡ್ತಿದ್ದಾರೆ. ಸೊ ನೋಡಿ, ಇವರೇ ನಮ್ಮ ಸಣ್ಣ ಮಾಮ, ಅಂದರೆ ನಮ್ಮ ಮಮ್ಮಿನ ತಮ್ಮ. ಅಮ್ಮ ಅಂತೂ ಫುಲ್ ಖುಷಿಯಾಗ್ಬಿಡ್ತಾನೆ, ಯಾಕಂದರೆ ಈ ಥರ ಯಾರಾದರೂ ಅವನಿಗೆ ಸಿಕ್ಕರೆ ಮಾತಾಡೋದಕ್ಕೆ ಆಗಿರ್ಬೋದು, ಅವನ ಜೊತೆ ಆಟ ಆಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ.
ಅಮ್ಮ ಇವಾಗ ಗಣಪತಿ ಗಣಪತಿ ಅಮ್ಮು ಗಣಪತಿ.
ಬಂದ ತಕ್ಷಣ ನಾನು ಏನು ಸ್ವೀಟ್ಸ್ ತೊಗೊಂಬಂದಿದ್ದೆ, ಮೋತಿಚೂರ್ ಲಡ್ಡು ತೊಗೊಂಬಂದಿದ್ದೆ. ಅದನ್ನು ಪ್ರಸಾದಕ್ಕೆ ಇಟ್ಟೆ, ಅಂದರೆ ನೈವೇದ್ಯ ಮಾಡಿದೆ. ನೋಡಿ, ಗಣಪತಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಪ್ರತಿ ವರ್ಷ ಏನಾದರೂ ಬೇರೆ ರೀತಿಯಲ್ಲಿ ಡೆಕೋರೇಷನ್ ಮಾಡ್ತಾರೆ. ಸೊ ಈ ವರ್ಷ ಫ್ಲವರ್ ತುಂಬ ಎಲ್ಲ ಫ್ಲವರ್ ಡೆಕೋರೇಷನ್ ಮಾಡಿದ್ದಾರೆ. ಇವರು ನಮ್ಮ ಮಾಮಿ, ಅವರು ಬಂದು ಇವತ್ತು ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಹೇಳಿ ಪುರಿ ಮತ್ತು ಬಾಸುಂದಿ ಅಂತ ಹೇಳ್ತೀವಿ, ಅಂದರೆ ಹಾಲಿಂದ ಮಾಡ್ತಾರೆ. ಸೊ ಅದು ತುಂಬ ಟೇಸ್ಟಿಯಾಗಿತ್ತು. ಸೊ ಆರತಿ ಎಲ್ಲ ಆಗಿತ್ತು ಬೆಳಗ್ಗೆನೆ. ಸೊ ನಾವು ಊಟದ ಟೈಮಿಗೆ ಆ್ಯಕ್ಚುಲಿ ಬಂದ್ವಿ. ಸೊ ಹಾಗಾಗಿ ಅವ್ರದ್ದು ಇನ್ನೂ ಊಟ ಆಗಿರಲಿಲ್ಲ. ಸೊ ನಮಗೋಸ್ಕರ ಕಾಯ್ತಾಯಿದ್ರು. ಸೊ ಈಗ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ತುಂಬಾ ಟೇಸ್ಟಿಯಾಗಿತ್ತು. ಪೂರಿ ಭಾಜಿ ಮತ್ತು ಬಾಸುಂದಿ ಅಂತ ಏನು ಸ್ವೀಟ್ ಹೇಳ್ತೀನಿ ಮಿಲ್ಕ್ದು ಅದು, ಮತ್ತು ವರಣ್ ಭಾತ್. ಸೊ ಎಲ್ಲ ಊಟ ಆದಮೇಲೆ ನಾವು ಏನಾದರೂ ಆಟ ಆಡೋಣ ಅಂತ ಪ್ಲ್ಯಾನ್ ಮಾಡಿ, ಮಕ್ಕಳಿದ್ರಲ್ವ, ಸೊ ಅವರು ಕ್ಯಾರಮ್ ಆಡೋಣ ಅಂತಂದರು. ಸೊ ಎಲ್ಲರೂ ಕೂತ್ಕೊಂಡು ಕ್ಯಾರಮ್ ಆಡ್ತಾಯಿದ್ದೀವಿ. ಸೊ ಒಂಥರ ಫ್ಯಾಮ್ಲಿ ಟೈಮ್, ಫನ್ ಟೈಮ್, ನನಗಂತೂ ತುಂಬ ಇಷ್ಟ ಆಗುತ್ತೆ ಈ ಥರ. ಎಲ್ಲಾದರೂ ಹೋದರೆ ಏನಾದರೂ ಇದ್ದರೆ ಈ ಥರ ಏನಾದರೂ ಗೇಮ್ಸು ಅದೆಲ್ಲ ಡೆಫಿನೆಟ್ಲಿ ನಾವು ಆಡ್ತೀವಿ, ಯಾಕಂದರೆ ತುಂಬ ಇಷ್ಟ ಆಗುತ್ತೆ. ಯಾವಾಗಾದರೂ ಸಿಕ್ ಸಿಗ್ತೀವಲ್ಲ, ಸೊ ಸಿಕ್ ಸಿಕ್ಕಿದಾಗೆಲ್ಲ ಈ ಥರ ಏನಾದರೂ ಟೈಮ್ ಸ್ಪೆಂಡ್ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ನಾವು ಈ ಥರ ಏನಾದರೂ ಗೇಮ್ಸ್ ಎಲ್ಲ ಆಡ್ತೀವಿ, ಲೂಡೋ ಆಡ್ತೀವಿ, ತುಂಬ ಚೆನ್ನಾಗಿ ಸ್ಪೆಂಡ್ ಮಾಡ್ತೀವಿ ಟೈಮ್.
त्यांच्यामध्ये बाप्पा मंगलमूर्ती गणेश गणेश गणपती बाप्पा मंगलमूर्ती आला रे आला आला रे आला.
ಮೌರ್ಯ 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 ಗಣಪತಿ
एक दोन तीन चार
ಗಣಪತಿ ಜಯ ಜಯಕಾರ,
एक दोन तीन चार.
ಗಣಪತಿ ಕಾ ಜಯ ಜಯಕಾರ,
अर्धी बकरी चंद्रावर अर्धी बकरी चंद्रावर. आला रे आला.
ಸೊ ಈಗ ಸಂಜೆ ಆರತಿ ಟೈಮ್. ಬೆಳಗ್ಗೆ ಒಂದು ಸಲ ಆರತಿ ಮಾಡ್ತೀವಿ, ಮತ್ತು ಸಂಜೆ ಒಂದೊಂದು ಸಲ ಆರತಿ ಮಾಡ್ತೀವಿ. ಸೊ ಎಂಟು ಎಂಟೂವರೆಗೆ ಅಂತಂದರೆ ಮತ್ತೆ ಆರತಿ ಮಾಡ್ತೀವಿ. ಇವರು ಗಣಪತಿ ಏಳು ದಿನಕ್ಕೆ ಇಟ್ಟಿದ್ದಾರೆ. ಮತ್ತು ಮೂರನೇ ದಿನ ಗಣಪತಿ ಇಟ್ಟು ಮೂರನೇ ದಿನ ಗೌರಿ ಬರ್ತಾಳೆ, ಅಂದರೆ ನಾಳೆ. ಸೊ ಹಾಗಾಗಿ ನಾಳೆನೂ ಗೌರಿ ಬರ್ತಾರೆ, ಗೌರಿ ಪೂಜೆ ಇರುತ್ತೆ. ಸೊ ಅದು ಕೂಡ ನಾನು ವೀಡಿಯೋನ ಮಾಡಿದ್ದೀನಿ, ಕ್ಲಿಪ್ಪಿಂಗ್ಸನ್ನು ತೊಗೊಂಡು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ಯೂನಿಕ್ ಆಗಿದೆ. ನನಗೂ ಗೊತ್ತು ನನಗೂ ಗೊತ್ತಿರಲಿಲ್ಲ, ಯಾಕಂದರೆ ನಮ್ಮ ತಂದೆ ಮನೆಯಲ್ಲಿ ಈ ಥರ ರಿಚುವಲ್ ಇಲ್ಲ, ಇಲ್ಲಿ ಇದೆ. ಸೊ ನಮ್ಮ ತಂದೆ ಮನೆಯಲ್ಲಿ ಬೇರೆ ಥರ ಇದೆ. ಸೊ ಅದನ್ನು ಕೂಡ ನಾನು ವೀಡಿಯೋ ಮಾಡಿದ್ದೀನಿ. ಸೊ ಡೆಫಿನೆಟ್ಲಿ ನೀವು
The next day.
Meeting you on next day. ನನ್ನ ವ್ಲಾಗ್ನ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಗೌರಿ ಪೂಜೆ, ಅಂದರೆ ಇವತ್ತು ಮನೆಗೆ ಗೌರಿ ಬರ್ತಾಳೆ. ಸೊ ಕಳಶದಲ್ಲಿ ಅಂದರೆ ಕಾಯಿ ಇಟ್ಟು ಸೊ ಗೌರಿನ ಪೂಜೆ ಮಾಡ್ತೀವಿ ಇವತ್ತು. ಸೊ ಅದೆಲ್ಲ ಪ್ರಿಪ್ರೇಷನ್ ರೆಡಿ ಮಾಡ್ಕೊಳ್ತಿದ್ದಾರೆ ಮಾಮಿ. ಆಸ್ತಾ ಅಂದರೆ ನಮ್ಮ ಮಾಮಿನ ಏನು ಮಗಳಿದ್ದಾಳೆ, ಅವಳು ಗೌರಿನ ತೊಗೊಂಬರ್ತಾಳೆ. ಸೊ ಅದು ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ ಪ್ರೊಸೆಸ್. ಸೊ ಹೇಗೆ ಅವಳೆಲ್ಲ ತೊಗೊಂಬರ್ತಾರೆ ಮತ್ತು ಏನು ಅಂತಾರೆ ಅಂದರೆ ಒಂದು ಇದಿದೆ, ರಿಚುವಲ್ ಇದೆ. ಸೊ ಅದು ನೋಡಿ ತುಂಬಾ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ.
आलीस गौराबाई? काय नेसलीस? पिवळं पितांबर. आलीस गौराबाई? काय घेऊन आलीस? अं, धनसंपदा. आलीस गौराबाई? कशावरून आलीस? आलीस गौराबाई? काय जेवलीस? दही भात.
दही भात.
आलीस गौराबाई?
आलो ग बाई.
काय जेवलीस? वडी भाकरी.
वडी भाकरी.
आलीस गौराबाई?
आलो ग बाई.
काय जेवलीस? भाजी भाकरी.
भाजी भाकरी.
असं इथं असं लावा. भरलं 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 भरलं.
भरलं भरलं.
आलीस गौराबाई?
आलो ग बाई.
कशावरून आली? हत्ती अंबारीतून.
हत्ती अंबारी.
आलीस गौराबाई?
आलो ग बाई.
काय घेऊन आली? राजलक्ष्मी. धनसंपदा राजलक्ष्मी.
आता तिकडे सर थांब, इथंच थांब. आलीस गौराबाई? कशावरून आली?
काय?
आलीस गौराबाई?
नुसतं कोण
कशावरून आली? आलीस गौराबाई? काय घेऊन आली? राजलक्ष्मी.
काय
आलीस गौराबाई?
राहत होता.
काय घेऊन आली? आलीस गौराबाई? कशावरून आली?
अंबारी.
आलीस गौराबाई?
आलो ग बाई.
ते मध्ये काढलं वाटतं, मागे मागे होतं बाई. काय नेसली? पिवळं पितांबर. आलीस गौराबाई? काय घेऊन आली? राजलक्ष्मी, धनसंपदा, मुलं बाळ, गुरं ढोरं.
ರಾಜಲಕ್ಷ್ಮಿ ಧನಸಂಪದ ಮೊಳಬಾಳ. ಗೌರಿ ಮನೆಗೆ ಬಂದಳು. ಅಂದರೆ ಈ ರೀತಿ ಕುವಾರಿ ಹೆಣ್ಮಗಳು, ಅಂದರೆ ಮದುವೆ ಆಗದೆ ಇರೋ ಹೆಣ್ಣು ಹೆಣ್ಮಗಳು ಏನಿರ್ತಾರೆ ಮನೆಯಲ್ಲಿ, ಸೊ ಅವ್ರ ಕಡೆಯಿಂದ ಗೌರಿನ ತರಿಸ್ತಾರೆ ಮನೆಗೆ. ಮತ್ತು ಬರುವಾಗ ಈ ಥರ ಏನು ಅದು ಕುಂಕುಮದ ನೀರು ಇರುತ್ತೆ, ಅದನ್ನು ಈ ಥರ ಕಾಲು ಥರ ಹೆಜ್ಜೆ ಥರ ಮಾರ್ಕ್ ಮಾಡಿ ಅವರು ಒಂದೊಂದೊಂದೊಂದು ಹೇಳ್ ಹೇಳ್ತಾಯಿದ್ರು. ಅಂದರೆ ಬಂದ್ಯಾ ಗೌರಾಯಿ, ಏನು ಹೇಗೆ ಬಂದೆ, ಮತ್ತು ಏನು ಉಟ್ಕೊಂಡು ಬಂದೆ, ಮತ್ತು ಏನು ಊಟ ಆಯಿತಾ, ಅಂದರೆ ಏನು ತಿಂದೆ. ಸೊ ಈ ಥರ ಒಂದೊಂದು ಪ್ರಶ್ನೆ ಎಲ್ಲ ಕೇಳ್ತಾ ಕೇಳ್ತಾ ಅವಳು ಆನ್ಸರ್ ಮಾಡ್ತಾ ಮಾಡ್ತಾ ಬರ್ತಾಯಿದ್ಲು. ಸೊ ಆ ರೀತಿ ಇದು ಇದೆ ಇದು ರಿಚುವಲು. ಅಂದರೆ ಇದು ಮರಾಠಿಯಲ್ಲಿ ಅವ್ರು ಕೇಳ್ತಾಯಿದ್ರು, ಅವ್ರು ಮರಾಠಿಯಲ್ಲಿ ಹೇಳ್ತಾ ಹೇಳ್ತಾ ಇದ್ಲು. ಸೊ ಈ ರೀತಿ ಈ ರೀತಿ ಗೌರಿನ ಕರೆಸ್ತೀವಿ, ಅಂದರೆ ಆಹ್ ಆಹ್ವಾನ ಅಂತ ಏನು ಹೇಳ್ತೀವಿ ಅದನ್ನು ಮಾಡ್ತೀವಿ. ಆಮೇಲೆ ಲಾಸ್ಟಿಗೆ ಗೌರಿನ ಅಲ್ಲಿ ಇಟ್ಟು ಗಣಪತಿ ಹತ್ತಿರ ಇಟ್ಟು ಪೂಜೆ ಮಾಡ್ತೀವಿ. ಸೊ ಮತ್ತು ಗೌರಿಗೆಲ್ಲ ಅಲ್ ಅಲಂಕಾರ ಮಾಡ್ತೀವಿ. ಅಂದರೆ ಗೌರಿ ಅಂದರೆ ಕಳಶ ಎಲ್ಲ ತುಂಬಿ, ಕಳಶ ಆಲ್ರೆಡಿ ತುಂಬಿರತ್ತೆ, ಅಂದರೆ ಕಾಯಿ ಮತ್ತು ಎಲೆ ಏನಿರುತ್ತೆ ಅದೆಲ್ಲ ಹಾಕಿ, ಈಗ ಏನು ಏನೇ ಇದ್ದರೂ ಒಡವೆ ವಸ್ತ್ರ ಎಲ್ಲ ಹಾಕಿ, ಗೆಜ್ಜೆ ವಸ್ತ್ರ ಹಾಕಿ ದೇವಿನ ಅಲಂಕಾರ ಮಾಡೋದು, ಅಲಂಕಾರ ಮಾಡಿ ಪೂಜೆ ಮಾಡೋದು. ಸೊ ಈ ರೀತಿ ಗೌರಿನ ಅಂದರೆ ಗೌರಿ ದಿನ ಈ ರೀತಿ.
ಗೌರಿನ ಅಲಂಕಾರ ಮಾಡಿ ಈಗ ಮಹಾಮಂಗಳಾರತಿ ಆಗ್ತಾ ಇದೆ. ಸೊ ಹೀಗಿರತ್ತೆ ನಮ್ಮ ಗೌರಿ ಪೂಜೆ. ಸೊ ಗೌರಿ ಪೂಜೆ ಆಯಿತು, ಮತ್ತು ಊಟ ಮಾಡಿಕೊಂಡು ನಾವು ಈಗ ಹೊರಡ್ತೀವಿ. ಸೊ ಹೀಗಿತ್ತು ನಮ್ಮ ಇವತ್ತಿನ ದಿನ. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾರೆಲ್ಲ ವಿತೌಟ್ ಸಬ್ಸ್ಕ್ರೈಬ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವೀಡಿಯೋಲ್ಲಿ. Bye bye, take care.